ಚಿಂತಾಮಣಿ ನಗರದ ರೇಷ್ಮೆಗೂಡಿನ ಮಾರುಕಟ್ಟೆಯಲ್ಲಿ ಇಂದು ರೇಲರ್ಸ್ ಅಸೋಸಿಯೇಷನ್ ವತಿಯಿಂದ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬ ಹಾಗೂ ಈದ್ ಮಿಲಾದ್ ಪ್ರಯುಕ್ತವಾಗಿ ರೈತರಿಗೆ ಮತ್ತು ರೇಷ್ಮೆಗೂಡಿನ ಮಾರುಕಟ್ಟೆಯ ರೈತರಿಗೆ, ಸಿಬ್ಬಂದಿಗಳಿಗೆ, ರೀಲರ್ಸ್ಗೆ ಸಿಹಿ ತಿಂಡಿಯನ್ನ ನೀಡಿ ಹಣ್ಣು ಹಂಪಲು ವಿತರಣೆ ಮಾಡಿ ಈದ್ ಮಿಲಾದ್ ಹಬ್ಬವನ್ನ ಆಚರಿಸಿದ್ರು. ಈ ವೇಳೆ ಮಾತನಾಡಿದಂತಹ ರೀಲರ್ಸ್ ಅಸೋಸಿಯೇಷನ್ ಸದಸ್ಯರಾದ ರಿಯಾಜ್ ಖಾನ್ ಮತ್ತು ಸೈಯದ್ ಖಿಜರ್, ಮೊಹಮ್ಮದ್ ಪೈಗಂಬರ್ ಶಾಂತಿ ಪ್ರಿಯರು, ದಾನ ಧರ್ಮ ಪುಣ್ಯ ಕಾರ್ಯಗಳಿಗೆ ಪ್ರೇರಣೆ ನೀಡಿದ ಮಹಾತ್ಮರು ಅಂತ ಹೇಳಿದ್ರು. ಹಾಗಾಗಿ ನಾವು ಅವರ ಹುಟ್ಟುಹಬ್ಬವನ್ನ ಅವರ ತರ್ಕ, ಅವರ ತತ್ವ ಸಿದ್ಧಾಂತಗಳಂತೆ ರೇಷ್ಮೆಗೂಡಿನ ಮಾರುಕಟ್ಟೆಯಲ್ಲಿ ಸಿಹಿ ತಿಂಡಿಯನ್ನ ನೀಡಿ ಹಣ್ಣು ಹಂಪಲುಗಳನ್ನ ವಿತರಿಸಿ ಆಚರಿಸುತ್ತಾ ಇರುವುದಾಗಿ ಹೇಳಿದ್ರು. ಈ ಸಂದರ್ಭದಲ್ಲಿ ರೀಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಸಿಕೆ ಶಬೀರ್, ಅತ್ತರ್ ಬೇಗ್, ಸುಲ್ತಾನ್ ಎಲಿರಾಸ್ ಖಾನ್, ಶಾಬ್ರೋಸ್, ಜಮೀರ್ ಖಾನ್, ಆರ್.ಕೆ ನಾರಾಯಣಸ್ವಾಮಿ, ನಾಸಿರ್ ಖಾನ್, ಹಾಜಿ ಬಕಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರೀಲರ್ ಅಸೋಸಿಯೇಷನ್ ವತಿಯಿಂದ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬವನ್ನು ಸರಳ ಸಂಗಮವಾಗಿ ಮೀಲಾದನ್ನು ಆಚರಣೆ ಮಾಡಿ ರೈತರು ಮತ್ತು ರೀಲರು ಮತ್ತು ನಮ್ಮ ಆಫೀಸರು ಎಲ್ಲ ಸೇರಿ ಒಂದೇ ಜಾಗದಲ್ಲಿ ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಒಂದು ಹಬ್ಬ ಪ್ರತಿ ವರ್ಷ ಹೆಂಗೆ ಮಾಡ್ತೀವೋ ಆ ವರ್ಷ ಈ ಥರ ನಾವು ಮಾಡಿಕೊಂಡು ಮುಂದುವರ್ಕೊಂಡು ಹೋಗ್ತಾ ಇದ್ದೀವಿ.
हमारे रीलर संघ के तरफ से हर साल हुजूर का जो ये करते हैं मिलाद, हर एक साल रैयत रीलर्स ऑफिसर को हमें पूरे को मिला को यहाँ कुछ फातहा का ये उपिट तबरुक, उसके बाद आपेल, मौज, मिठाई हर एक साल हमें ऐसा चेक कर लेकर आती, आइंदा भी हमें ऐसा चेक कर लेकर आती, हिंदू मुस्लिम भाई पूरे मिलकर कर ले।
ರೀಲರ್ ಅಸೋಸಿಯೇಷನ್ ವತಿಯಿಂದ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬವನ್ನು ಸರಳ ಸಂಗಮವಾಗಿ ಮೀಲಾದನ್ನು ಆಚರಣೆ ಮಾಡಿ ರೈತರು ಮತ್ತು ರೀಲರು ಮತ್ತು ನಮ್ಮ ಆಫೀಸರು ಎಲ್ಲ ಸೇರಿ ಒಂದೇ ಜಾಗದಲ್ಲಿ ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಒಂದು.
ಇದಾಗಿತ್ತು ಇವರೆಗಿನ ಪ್ರಮುಖ ಸುದ್ದಿಗಳು. ನಿರಂತರ.